Hi all, welcome back to Yakshith Natural Vlogs YouTube channel. Friends, ಇದು ಶನಿವಾರದ ಲಾಗು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಎಣ್ಣೆಗಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಎಣ್ಣೆಗಾಯಿನ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನಿಲ್ಲಿ ಮೂರು ಚಮಚದಷ್ಟು ಶೇಂಗಾ, ಮೂರು ಚಮಚದಷ್ಟು ಹುರುಗಡ್ಲೆ, ಒಂದು ಚಮಚದಷ್ಟು ಧನಿಯಾ, ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಣಸಿನಕಾಳು, ಹಾಗೆ ಒಂದು ಆರರಿಂದ ಏಳು ಒಣಮೆಣಸಿನ್ಕಾಯಿನ ನೋಡಿ ನೀಟಾಗಿ ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಈಗ ಒಂದು ಒಂದು ಅರ್ಧ ಕಪ್ಪಷ್ಟು ನಾನು ತೆಂಗಿನಕಾಯಿ ನೋಡಿ ಈ ಥರ ಹೆಚ್ಚಿ ತೊಗೊಂಡಿದ್ದೀನಿ, ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಪುದೀನ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಪುದೀನ ಪೌಡ್ರ್ ಪುದೀನ ಜಾಸ್ತಿ ದಿನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ವಿತೌಟ್ ಫ್ರಿಜ್ಜು. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಒಣಗಿಸಿ ಪೌಡ್ರ್ ಫಾರ್ಮಲ್ಲಿ ರೆಡಿ ಮಾಡಿ ತೊಗೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮುಳುಗಾಯಿನ ನೀವು ನೋಡ್ತಾ ಇರ್ಬೋದು, ಈ ಥರ ಕಟ್ ಮಾಡಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತೇ ಇರುತ್ತೆ ಎಣ್ಣೆಗಾಯಿ ನೀವು ಯಾವ ರೀತಿ ಮಾಡ್ತೀರಾ, ಹಾಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಈಗ ಒಂದು ಅರ್ಧ ಟೀ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು, ಹಾಗೆ ಇದಕ್ಕೆ ಹುಣಸೆಹಣ್ಣು ನೋಡಿ ನೀವು ತೊಗೊಳ್ಳಿ, ಯಾಕೆಂದರೆ ಹುಳಿ ಟೊಮೊಟೊ ತೊಗೊಂಡ್ರೆ ನೀವು ಹುಣಸೆಹಣ್ಣು ಹುಳಿನ ಸ್ವಲ್ಪ ಕಮ್ಮಿ ಮಾಡಿ ತೊಗೊಳ್ಳಿ. ಹಾಗೆ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಇದನ್ನು ನುಣ್ಣಗೆ ರುಬ್ಬಿ ತೊಗೊಳ್ತೀನಿ. ಇದು ನುಣ್ಣಗೆ ರುಬ್ಬಿದ ನಂತರದಲ್ಲಿ ನೋಡಿ ಈ ಕನ್ಸಿಸ್ಟೆನ್ಸಿಲಿ ನಾನು ರುಬ್ಬಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ನೀರನ್ನ ಆ್ಯಡ್ ಮಾಡಿ ನೀರು ನೀರು ಥರ ಮಾಡ್ಕೊಬಾರ್ದು, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಹಾಗೆ ಫ್ರೆಂಡ್ಸ್, ಈಗ ಒಂದು ತವಾಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆ ಜೊತೆಗೆ ನಾನಿಲ್ಲಿ ಒಗ್ಗರಣೆಗೆ ಬೇಕಾದಂಥ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಒಮ್ಮೆ ಒಂದರಿಂದ ಎರಡು ನಿಮಿಷಗಳ ಕಾಲ ಸಾಸಿವೆ ಸಿಡಿಯಷ್ಟು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ನೋಡಿ ಈಗ ಮುಳುಗಾಯಿ ಏನಿದೆಯಲ್ಲ ಅದ್ರಿಗೆ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ ಪೇಸ್ಟ್ನ. ಸೊ ಹಾಗೆ ಇಷ್ಟು ಪೇಸ್ಟು ಉಳಿದಿದೆ. ಹಾಗೆ ಫ್ರೆಂಡ್ಸ್, ಈಗ ನಾನು ಹೆಚ್ಚಿ ತೊಗೊಂಡಿರುವಂಥ ಈರುಳ್ಳಿ ಮತ್ತು ಟೊಮೊಟೊನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಎಣ್ಣೆಯೊಂದಿಗೆ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರುಚಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ಈಗ ನಾನು ಏನು ಪೇಸ್ಟ್ನ ಫಿಲ್ ಮಾಡಿ ಇಟ್ಕೊಂಡಿದ್ನಲ್ಲ ಮುಳಗಾಯಿನೂ ಸಹ ಆ್ಯಡ್ ಮಾಡಿಕೊಂಡು ಉಳಿದಂಥ ಪೇಸ್ಟ್ನು ಸಹ ಹಾಕಿ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡಿ ಈ ಥರ ನಾನು ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ಬೇಯ್ತಾ ಬೇಯ್ತಾ ಒಂದು ಗಟ್ಟಿಯಾಗಿ ಚೆನ್ನಾಗಿ ಕನ್ಸಿಸ್ಟೆನ್ಸಿ, ರುಚಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ತುಂಬಾ ಕ್ವಿಕ್ಕಾಗಿ ತುಂಬಾ ಸಿಂಪಲು, ಒಮ್ಮೆ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಇದನ್ನು ಚಪಾತಿಯೊಂದಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ವಾವ್ ಸೂಪರ್ ಅಂತ ಅನ್ನಿಸ್ತಾ ಇದೆಯಲ್ವಾ? ಒಮ್ಮೆ ಟ್ರೈ ಮಾಡಿ, ತುಂಬಾ ಸಿಂಪಲ್ಲು, ಕ್ವಿಕ್ಕಾಗಿಯೂ ಸಹ ಮಾಡ್ಕೋಬೋದು. ಈ ಥರ ಈ ಸ್ಟೈಲಲ್ಲಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನು ಸಹ ಮುಗಿಸ್ಕೊಂಡೆ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ, ಬಸವನ ಜಯಂತಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಬ್ರೇಕ್ಫಾಸ್ಟ್ನ ಮುಗಿಸ್ಬಿಟ್ಟು ಟೆಂಪಲ್ಗೆ ಹೋಗೋಣ ಅಂತೇಳಿ ನಾನು ಸಹ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ನಾನು ತಲೆ ನೋಡಿ, ತಲೆನೂ ಸಹ ಒಣಗಿಲ್ಲ. ಈಗ ಎಲ್ಲ ಒಲೆನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತೇಳಿ ಒಲೆನೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಫ್ರೆಂಡ್ಸ್ ಇನ್ನು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ನೀಟ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಇನ್ನು ಇವತ್ತು ಸಂಜೆನೇ ಸಹ ನಮ್ಮ ಹಸ್ಬೆಂಡು ಇದು ಪಾತ್ರೆ ಸಾಮಾನೆಲ್ಲ ಇನ್ನೂ ಮನೆ ಐಟಮ್ಸು ಕೆಲವೊಂದು ಐಟಮ್ಸು ತಂದಿರಲಿಲ್ಲ. ಸೊ ಹಾಗಾಗಿ ಅವನ್ನೆಲ್ಲ ತಂದು ಸಹ ಹಾಕ್ಬಿಟ್ಟಿದ್ರು. ಇವತ್ತು ತುಂಬಾ ಹೆವಿ ವರ್ಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಇವಾಗ ಮೊದಲಿಗೆ ನಾನು ನೋಡಿ ಎಲ್ಲ ಒಲೆನೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೀಟಾಗಿ ಒರೆಸ್ಬಿಟ್ಟು ನಾನು ಪೂಜೆನೂ ಸಹ ನಾನು ಮುಗಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ತುಂಬಾ ವರ್ಕ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಸಾಕು ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ನಿಮ್ಮ ಕಡೆಯಿಂದ ಒಂದು ಲೈಕ್ ಎಕ್ಸೆಪ್ಟ್ ಮಾಡ್ತಾ ಮಾಡ್ತಿರ್ತೀನಿ ನಾನು. ಸೊ ಈಗ ಫ್ರೆಂಡ್ಸ್, ಇನ್ನು ಪೂಜೆ ಫೋಟೋನೆಲ್ಲ ಒರೆಸಿ ಹೂವನ್ನೆಲ್ಲ ಮುಡಿಸಿ ನಾನು ಪೂಜೆನೂ ಸಹ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮನೇಲಿ ಪೂಜೆ ಎಲ್ಲ ಮುಗೀತು. ಸೊ ಈಗ ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಹಾಗೆ ಇನ್ನು ನನ್ನ ನನ್ನ ಹಸ್ಬೆಂಡ್ ಅವರ ಬ್ರದರ್ ಇದ್ದಾರಲ್ಲ, ಅವ್ರ ಮಗನೂ ಸಹ ಬಂದಿದ್ದ. ಸೊ ನಾವು ಮೂರು ನಾಲ್ಕು ಜನ ದೇವಸ್ಥಾನಕ್ಕೆ ಬೇಗ ಹೋಗಿ ಬಂದುಬಿಡೋಣ ಅಂತೇಳಿ ಇಲ್ಲೇ ನಿಯರಲ್ಲಿ ದೇವಸ್ಥಾನ ಇದೆ. ಇವತ್ತು ಬಸವನ ಜಯಂತಿ ಆಗಿರೋದ್ರಿಂದ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು, ತುಂಬ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾವು ಹೊರಟ್ವಿ. ಹಾಗೆ ಇನ್ನು ಇನ್ನು ದೇವಸ್ಥಾನದ ಹತ್ರ ಅಂತೂ ತುಂಬಾ ರಶ್ ಇತ್ತು. ನನಗೆ ಕೆಲವೊಂದು ಕ್ಲಿಪ್ಸ್ನ ಸಹ ನನಗೆ ತೊಗೊಳ್ಳಿಕ್ಕೆ ಆಗಲಿಲ್ಲ, ಏಕೆಂದರೆ ಟೈಮು ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತಲ್ವ. ಸೊ ಹೋಗೋದು ಸಹ ನಮಗೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಬೇಗ ಡೋರ್ ಕ್ಲೋಸ್ ಮಾಡಿಬಿಟ್ರೆ ಕಷ್ಟ ಅಂತೇಳಿ ನಾವು ಅರ್ಜೆಂಟಲ್ಲಿ ಪೂಜೆನೂ ಸಹ ಮುಗಿಸ್ಕೊಂಡ್ವಿ. ಹಾಗಾಗಿ ನನಗೆ ಕೆಲವೊಂದು ವೀಡಿಯೋಸ್ನ ಸಹ ನನಗೆ ತಗೊಳ್ಳಿಕ್ಕೆ ಟೈಮ್ ಸಿಗಲಿಲ್ಲ. ಆ್ಯಕ್ಚುಲಿ ವೀಡಿಯೋಸ್ನ ನಾನು ನಾನೇ ತೊಗೋಬೇಕಾಗುತ್ತೆ.
ಸೊ ಹಾಗಾಗಿ ನನಗೆ ತೊಗೊಳ್ಳಿಕ್ಕಾಗಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಏನಾದರೂ ನಾನು ವಿಸಿಟ್ ಕೊಟ್ಟರೆ ಖಂಡಿತ ನಾನು ದೇವಸ್ಥಾನದ ಬಗ್ಗೆ ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಹೊರಟ್ಬಿಟ್ಟು ನಾವು ಪೂಜೆನೂ ಸಹ ಮುಗಿಸ್ಕೊಂಡು ಇನ್ನೇನು ರಿಟರ್ನು ಸಹ ಆಗ್ತಿದ್ದೀವಿ. ಹಾಗೆ ಫ್ರೆಂಡ್ಸ್, ರಿಟರ್ನ್ ಆದಮೇಲೆ ಇನ್ನು ಟೈಮು ತ್ರೀ ಓ ಕ್ಲಾಕ್ ಆ ಟೈಮಲ್ಲಿ ನನ್ನ ಹಸ್ಬೆಂಡು ಸಾಮಾನು ಮನೆ ಐಟಮ್ಸ್ ಏನೇನಿದಾವೆಲ್ಲ ಅದೆಲ್ಲ ತೊಗೊಂಬಂದರು. ಸೊ ನಾವು ಅವನ್ನೆಲ್ಲ ಜೋಡಿಸ್ಕೊಂಡು ಕೆಲವೊಂದು ಐಟಮ್ಸ್ನ ನನಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕಂತೂ ಆಗಲೇ ಇಲ್ಲ, ಅಷ್ಟೊಂದು ಹೆವಿ ಅನಿಸ್ಬಿಡ್ತು. ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಿಸ್ತು ನನಗೆ. ಹಾಗೆ ನಾನು ಒಂದು ಕಡೆ ಕ್ಲೀನ್ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ನನ್ನ ಮಗ ಹಾಳು ಮಾಡ್ತಾಯಿದ್ದ. ನೋಡಿ, ಮನೆ ಐಟಮ್ಸ್ ಎಲ್ಲ ಬಂದಿದೆ. ಸೊ ಈ ಮನೆ ಐಟಮ್ಸ್ನೆಲ್ಲ ನಾನು ಜೋಡಿಸ್ತಾ ಇದ್ದೆ, ನನಗೆ ಎಷ್ಟಾಗುತ್ತೋ ಅದು ಜೋಡಿಸ್ತಾ ಇದ್ದೆ. ನಾಳೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ. ಯಾಕೆಂದರೆ ಇವಾಗ ಪೂಜೆ ಅವು ಕ್ಲೀನಿಂಗ್ ಎಲ್ಲ ಆಗಿತ್ತು, ಮನೆಯೆಲ್ಲ ಒರೆಸ್ಕೊಂಬಿಟ್ಟು ಪೂಜೆ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಬಂದು ಅಲ್ಲಿಂದ ಬಂದು ನಾವು ಊಟನ ಏನು ಚಪಾತಿ ಎಣ್ಗಾಯಿ ಪಲ್ಯ ಮಾಡಿದ್ದೆ ಅದನ್ನು ತಿಂದ್ಕೊಂಡು ಮತ್ತೆ ನನ್ನ ಮಗನಿಗೆ ಮಲಗಿಸಿ, ಅದಾದಮೇಲೆ ಅವನು ಕೂಡ ಎದ್ಬಿಟ್ಟ. ಅಷ್ಟೊತ್ತಿಗೆ ಐಟಮ್ಸ್ ಎಲ್ಲ ಬಂದವು. ಸೊ ಹಾಗಾಗಿ ಸ್ವಲ್ಪ ನನಗೆ ಎಷ್ಟಾಗುತ್ತೋ ಫ್ರೆಂಡ್ಸ್ ಅಷ್ಟನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೆ. ಇನ್ನೊಂದು ಖುಷಿ ಪಡೋ ವಿಚಾರ ಏನಪ್ಪ ಅಂದರೆ, ನನಗೆ ತುಂಬ ಏನು ತೊಗೊಂಡ್ರು ನನಗೆ ಒಂದು ಒಡವೆ ತೊಗೊಂಡ್ರು ಖುಷಿ ಆಗ್ತಿತ್ತೋ ಇಲ್ಲೋ, ನನಗೆ ಯೂಟ್ಯೂಬಿಗೆ ಒಂದು ಟ್ರೈಪಾಡು ತೊಗೊಂಬಂದು ಕೊಟ್ಟರು. ತುಂಬ ದಿನವೇ ಆಗಿಬಿಟ್ಟಿತ್ತು, ಊರಲ್ಲೇ ಇತ್ತು ಟ್ರೈಪಾಡು. ಸೊ ತುಂಬ ಆಫ್ಟರ್ ಲಾಂಗ್ ಟೈಮ್ ನನಗೆ ಟ್ರೈಪಾಡ್ ಕೈಗೆ ಸಿಕ್ಬಿಡ್ತಲ್ಲ, ತುಂಬ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅದನ್ನು ನೋಡಿ ಎಷ್ಟು ಖುಷಿ ಆಯಿತು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ನಂಗೆ ಹೇಳ್ಕೊಳಕ್ಕಾಗಲ್ಲ, ಟ್ರೈಪಾಡ್ ನೋಡಿ ಖುಷಿ ಪಡ್ತೀರಾ ನೀವು ಅಂತ ಅನ್ಕೋಬೋದು ಕೆಲವೊಬ್ಬರು. ಹಾಗೆ ಇನ್ನು ಪಾತ್ರೆ ಎಲ್ಲ ಇದು ಒಂದು ಎರಡು ಡ್ರಮ್ಮಷ್ಟು ಪಾತ್ರೆ ಬಿದ್ವು, ಅದು ಮಾತ್ರ ನಾನು ನಾಳೆನೇ ಮಾಡ್ಕೊಳ್ತೀನಿ. ಯಾಕೆಂದರೆ ನನಗೆ ತುಂಬಾ ಸಾಕಾಗ್ಬಿಟ್ಟೈತೆ ಅನ್ನಿಸ್ತಾ ಇತ್ತು. ಎಷ್ಟು ರಾಡಿಯಾಗಿದೆ ನೀವು ನೋಡ್ತಾ ಇದ್ದೀರಲ್ವ, ಮನೆ ಮನೆ ಥರನೇ ಇಲ್ಲ. ಹಾಗೆ ನನ್ನ ಮಗ ಮತ್ತೆನೇ ಮತ್ತೆ ಸ್ವಲ್ಪ ಹೊತ್ತು, ಯಾಕೆಂದರೆ ಬೆಳಗ್ಗೆ ಅಷ್ಟು ನೀಟಾಗಿ ನಿದ್ದೆ ಮಾಡಲಿಲ್ಲ ಅಂತೇಳಿ ಮತ್ತೆ ಮಲಗಿಬಿಟ್ಟ ಅವನು. ಸೊ ಅವನ್ನ ಮಲಗಿಸಿ ನಮ್ಮ ಬಟ್ಟೆ ನೀವು ನೋಡ್ತಾ ಇರ್ಬೋದು ಎಷ್ಟಿದೆ ಅಂತ. ಇದನ್ನು ನನಗೆ ಮಿನಿಮಮ್ ಅಂದರೆ ತ್ರೀ ಫೋರ್ ಡೇಸ್ ಕೆಲಸ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇನ್ನೇನು ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಇದು ನೀವು ನೋಡ್ತಾ ಇರ್ಬೋದು ಹೋಲ್ಸೇಲಲ್ಲಿ ತೊಗೊಂಡಿದ್ದು. ಇದ್ರ ರೈಟ್ ಬಂದುಬಿಟ್ಟು ಪ್ರೈಸು ಟೂ ಹಂಡ್ರೆಡ್ ರುಪೀಸು. ಅಲ್ಲಿ ನೋಡಿ ಒಂದು ಮನೆ ಬಿಟ್ಟೋಗ್ಬಿಟ್ಟಿದೆ, ತುಂಬಾ ಬೇಜಾರಾಯಿತು. ಸೊ ಅದನ್ನು ಗಮ್ ತಂದು ಅಂಟಿಸ್ಕೋಬೇಕು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಕಿಚನ್ನ ನೀವು ನೋಡ್ತಾ ಇರ್ಬೋದು. ಯಪ್ಪ, ನನಗೆ ಐಟಮ್ಸ್ ಬಂದಾದಮೇಲೆ ಎಷ್ಟು ಅನ್ನಿಸ್ತು ಅಂದರೆ, ಆ್ಯಕ್ಚುಲಿ ನಾನು ಬ್ಯಾಂಗಲ್ಸ್ ಇವೆಲ್ಲ ಇದ್ವಲ್ಲ, ನನ್ನ ಮಗ ಒಡೆದಾಕೋಕ್ಕೆ ಮತ್ತು ಬಿಸಾಕೋಕ್ಕೆಲ್ಲ ನೋಡ್ತಿದ್ದೆ, ಅದಕ್ಕೆ ಅಡುಗೆ ಮನೆಗೆ ತಂದು ಇಟ್ಬಿಟ್ಟೆ, ಆಮೇಲೆ ಎತ್ತಿಡೋಣ ಅಂತೇಳಿ. ಫೈನಲಿ ಫ್ರೆಂಡ್ಸ್, ನಾನೆಲ್ಲ ನೋಡಿ ಟ್ರೈಪಾಡು ತುಂಬ ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಹಾಗೆ ನನ್ನ ಮಗನೇ ನನ್ನ ಮಗ ಸ್ವಲ್ಪ ತಲೆ ಹರಟೆ, ಅದನ್ನು ಆನ್ ಮಾಡೋದು ಆಫ್ ಮಾಡೋದು ಆ ಥರ ಮಾಡ್ತಾಯಿದ್ದಾನೆ. ಬಟ್ ನೀವು ನೋಡ್ತಾ ಇರ್ಬೋದು ನೋಡಿ, ಈ ಥರ ಮಾಡ್ತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇನ್ನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮನೆ ಕ್ಲೀನಿಂಗು ಸಹ ಮುಗಿಸ್ಕೊಂಡೆ. ಅದಾದಮೇಲೆ ತುಂಬಾ ಟಯರ್ಡ್ ಅನ್ನಿಸ್ತು. ಸೊ ನಾನು ಸಹ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿ ಹಾಗೆ ನನಗೆ ಗೋಲ್ಗಪ್ಪ ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡು ನಿಂಗೆ ಏನು ಬೇಕು ಅಂತ ಕೇಳಿದರು. ನನಗೆ ಗೋಲ್ಗಪ್ಪ ಕೊಡಿಸಿ ಅಂತನಕ್ಕೆ ಫ್ರೆಂಡ್ಸ್, ನಾನು ಐವತ್ತು ರೂಪಾಯಿನ ಗೋಲ್ಗಪ್ಪ ತಿನ್ಕೊಬಂದೆ. ಯಾಕೆಂದರೆ ಹತ್ತು ರೂಪಾಯಿಗೆ ನಾಲ್ಕಂತೆ ಈ ಕಡೆ ಸೈಡೆಲ್ಲ, ನಾವಿರೋ ಸೈಡೆಲ್ಲ. ಸೊ ಐವತ್ತು ರೂಪಾಯಿನ ಗೋಲ್ಗಪ್ಪ ತಿನ್ಕೊಂಡೆ ನಾನು ನನ್ನ ಮಗ ಹೊರಟಿದ್ದೀವಿ. ಹಾಗೆ ಇನ್ನೇನು ನನ್ನ ಮಗನಿಗೆ, ನನ್ನ ಮಗ ಒಂದು ಟೂ ತ್ರೀ ಡೇಸಿಂದ ಎಗ್ ರೈಸ್ ಅಂತ ಕೇಳ್ತಾಯಿದ್ದ. ಸೊ ಎಗ್ ರೈಸ್ನ ಕಟ್ಟಿಸ್ಕೊಂಡು ಹಾಗೆ ಒಂದು ಒಂದಿಷ್ಟು ಸಾಮಾನು ತೊಗೊಳ್ಳೋದಿತ್ತು. ಅಂದರೆ ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಖಾಲಿಯಾಗಿತ್ತು. ಹಾಗೆ ಮಸೊಪ್ಪು, ಇವಾಗ ಸೊಪ್ಪಿನ ಸಾರು ಮಾಡ್ಕೊಂಡು ತಿನ್ನೋಣ ಅಂತೇಳಿ ಸೊಪ್ಪು ಅವೆಲ್ಲ ಸ್ವಲ್ಪ ಐಟಮ್ಸ್ನ ಸಹ ತೊಗೊಂಬಂದ್ವಿ. ಹಾಗೆ ಒಂದು ಕೆ ಜಿಯಷ್ಟು ರಾಗಿ ಹಿಟ್ಟನ್ನು ಸಹ ತೊಗೊಂಬಂದ್ವಿ. ಮನೇಲಿ ರೆಡಿ ಮಾಡಿದಂಥ ರಾಗಿ ಹಿಟ್ಟು, ರಾಗಿ ಕಾಳಿದ್ವು. ಬಟ್ ನಮಗೆ ಕೆಳಗಡೆ ಹೋಗಿ ಆಟೋದಲ್ಲಿ ಕುತ್ಕೊಂಡಾಗ ನೆನಪಾಯಿತು, ಮನೇಲೇ ಇದೆಯಲ್ಲ ಹಾಕಿಸ್ಕೊಂಬಂದಿದ್ದು ರಾಗಿ ಇರೋದು ಮಿಲ್ಲಿಗೆ ಅಂತ. ಬಟ್ ಮತ್ತೆ ತುಂಬಾ ಟಯರ್ಡ್ ಆಗಿರೋದ್ರಿಂದ ಮತ್ತೆ ನಾವು ಸ್ಟೇರ್ಕೇಸ್ ಹತ್ತಿ ಮತ್ತೆ ತೊಗೊಂಬರೋದು ಸ್ವಲ್ಪ ಏನೋ ಒಂದು ಸ್ವಲ್ಪ ಟಯರ್ಡ್ ಅನಿಸಿತ್ತು. ಹಾಗಾಗಿ ನನ್ನ ಹಸ್ಬೆಂಡು ನಾಡಿದ್ದು ಹಾಕಿಸ್ಕೊಂಬಂದರೆ ಆಯಿತು, ಒಂದು ಕೆ ಜಿಯಷ್ಟು ತೊಗೊಂಬಿಡು ಅಂತೇಳಿ ಒಂದು ಕೆ ಜಿಯಷ್ಟು ತೊಗೊಂಬಂದಿದ್ರು. ಹಾಗೆ ನನ್ನ ಮಗನಿಗೆ ಏನು ಕೊಟ್ಟಿಸ್ಕೊಂಬಂದಿದ್ವಲ್ಲ ಅದನ್ನು ತಿನ್ನಿಸೋಣ ಅಂತೇಳಿ ಅವನು ಸಹ ರೆಡಿಯಾಗಿ ಕುತ್ಕೊಂಡಿದ್ದ. ಸೊ ಹಾಗೆ ಫ್ರೆಂಡ್ಸ್, ನಮ್ಮ ಊಟನೂ ಸಹ ಮುಗಿಸ್ಕೊಂಡ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Bye, take care.